ಹಲವು ವರ್ಷಗಳಿಂದ ಒತ್ತುವರಿಯಾಗಿದ್ದ ಮಳವಳ್ಳಿ ತಾಲೂಕು ಆಗಸನಪ ರಸ್ತೆಯನ್ನು ತಾಲೂಕು ಆಡಳಿತ ತೆರವುಗೊಳಿಸಿತು ತಹಸೀಲ್ದಾರ್ ಲೋಕೇಶ್ ರವರ ನೇತೃತ್ವದಲ್ಲಿ ಸರ್ವೆಯರ್ ಬೀರೇಶ್ ರವರು ಸರ್ವೆ ನಂಬರ್ ಒಂದರಿಂದ ಇನ್ನೂರ ಇಪ್ಪತ್ತರವರೆಗೆ ಜಾಗವನ್ನು ಅಳತೆ ಮಾಡಿ ಗುರುತು ಮಾಡಿದ ಬಳಿಕ ಗ್ರಾಮಲೆಕ್ಕಿಗ ಶಿವಪ್ಪ ರವರು ಹಾಗೂ ಗ್ರಾಮಸ್ಥರು ಜೆಸಿಬಿ ಮೂಲಕ ಒತ್ತುವರಿಯನ್ನು ತೆರವುಗೊಳಿಸಲಾಯಿತು ಈ ವೇಳೆ ಗ್ರಾಮಲೆಕ್ಕಿಗ ಶಿವಪ್ಪ ಮಾತನಾಡಿ ಬೋವಿ ದೇವಸ್ಥಾನಕ್ಕೆ ರಸ್ತೆ ಬಿಡಿಸುವಂತೆ ಗ್ರಾಮಸ್ಥರು ಮನವಿ ಮಾಡಿಕೊಂಡಿದ್ದರು ತಾಲೂಕು ಸರ್ವೇಯರ್ ಮೂಲಕ ಅಳತೆ ಮಾಡಿದ್ದು ಇಂದು ತಹಸೀಲ್ದಾರ್ ಆದೇಶದ ಮೇರೆಗೆ ಇಂದು ತೆರವು ಕಾರ್ಯಾಚರಣೆ ನಡೆಸಲಾಗಿದೆ ಎಂದರು ಈ ವೇಳೆ ಗ್ರಾಪಂ ಸದಸ್ಯ ಕೃಷ್ಣ ಮಾತನಾಡಿ ದೇವಸ್ಥಾನ ಹಾಗೂ ತಿರುಗಾಡಲು ರಸ್ತೆ ಬಿಡಿಸಲು ಮನವಿಗೆ ಸ್ಪಂದಿಸಿ ತಾಲೂಕು ಆಡಳಿತ ರಸ್ತೆ ಬಿಡಿಸಿದ ಎಲ್ಲ ಅಧಿಕಾರಿಗಳಿಗೆ ಅಭಿನಂದಿಸುತ್ತೇವೆ ಎಂದರು ಈ ಸಂದರ್ಭದಲ್ಲಿ ರೆವಿನ್ಯೂ ಇನ್ಸ್ಪೆಕ್ಟರ್ ಶಿವಕುಮಾರ ಗ್ರಾಮದ ಮುಖಂಡ ಸೋಮಣ್ಣ ಬೋವಿ ಸುಂದರ್ ಬೋವಿ ಸಿದ್ದರಾಮಬೋವಿ ಆನಂದ್ ಸೇರಿದಂತೆ ಹಲವರು ಇದ್ದರು ಅಗಸಿಂಪುರ ಗ್ರಾಮಸ್ಥರು ಈ ಹಿಂದೆ ಭುವಿ ಜನಾಂಗದ ಒಂದು ದೇವಸ್ಥಾನ ಇದೆ ಸರ್ವೆ ನಂಬರ್ ಇನ್ನೂರ ಇಪ್ಪತ್ತರಿಂದ ಆಚೆಗೆ ಸರ್ವೆ ನಂಬರ್ ಒಂದರಿಂದ ಮತ್ತು ಇನ್ನೂರ ಇಪ್ಪತ್ತರವರೆಗೂ ನಮ್ಗೆ ರಸ್ತೆ ಮಾಡಿಕೊಡಿ ಅಂತ ಗ್ರಾಮಸ್ಥರು ಅರ್ಜಿ ಕೊಟ್ಟಿದ್ದರು ಅದರ ಮೇರೆಗೆ ತಾಲೂಕು ಸರ್ವೇರು ನಾವು ಈ ಹಿಂದೆ ಬಂದು ಅಳತೆ ಮಾಡಿ ಇಲ್ಲಿ ನಕ್ಷೆ ಇರೋದನ್ನು ಗುರುತು ಮಾಡಿ ಮಾನ್ಯ ತಹಸೀಲ್ದಾರ್ಗೆ ನಾವು ವರದಿಯನ್ನು ಮಾಡಿದ್ವಿ ಅದೇ ರೀತಿ ತಹಸೀಲ್ದಾರ್ ಅವರು ಇವತ್ತು ದಿನಾಂಕ ಇಪ್ಪತ್ತೈದು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ತೆರವು ಮಾಡೋಕ್ಕೆ ಆದೇಶ ಮಾಡಿರೋದರಿಂದ ಅವರ ಆದೇಶದ ಮೇರೆಗೆ ಇವತ್ತು ಬಂದು ಸರ್ವೆ ನಂಬರ್ ಒಂದರಿಂದ ನೂರಿಪ್ಪತ್ತರವರೆಗೂ ರಸ್ತೆಯನ್ನು ಗುರುತು ಮಾಡಿ ಗ್ರಾಮಸ್ಥರ ಸಹಕಾರದೊಂದಿಗೆ ಇವತ್ತು ಅದನ್ನು ತೆರವು ಮಾಡಿ ಗ್ರಾಮಸ್ಥರಿಗೆ ಅನುಕೂಲ ಆಗೋ ಥರ ಮಾಡಿಕೊಟ್ಟಿದ್ದೀವಿ ಮಾನ್ಯ ತಹಶೀಲ್ದಾರ್ ಅವರಿಗೆ ನಾವು ಗ್ರಾಮಸ್ಥರುಗಳೆಲ್ಲ ಇಲ್ಲೊಂದು ರಸ್ತೆ ಇತ್ತು ರಸ್ತೆ ತೆರವು ಮಾಡಿಕೊಡಿ ಎಂಬುದು ಅರ್ಜಿ ಕೊಟ್ಟಿದ್ದು ಅದ್ರ ಮೇರೆಗೆ ಸರ್ವೆ ನಂಬರ್ ಒಂದರಿಂದ ಸರ್ವೆ ನಂಬರ್ ಇನ್ನೂರ ಇಪ್ಪತ್ತರವರೆಗೆ ಏನು ಹಿಂದೆ ಇದ್ದಂತ ರಸ್ತೆ ಈಗ ಒಂದು ಒತ್ತುವರಿ ಆಗಿತ್ತು ಆ ರಸ್ತೆಯನ್ನು ತೆರವುಗೊಳಿಸಲು ತುಂಬಾ ಸಹಾಯ ಮಾಡಿದ್ದಾರೆ ಅವರಿಗೆ ಸರ್ ಎಲ್ ಆರ್ ಇಲಾಖೆ ಆರ್ ಅವರಿಗೆ ತಹಶೀಲ್ದಾರ್ ಅವರಿಗೆ ಮತ್ತು ಗ್ರಾಮಸ್ಥರು ಎಲ್ಲರನ್ನ ತುಂಬಾ ಧನ್ಯವಾದ ಹೇಳ್ತೇನೆ ಇಲಾಖೆ ಪೊಲೀಸ್ ಅಗಸನ್ಪುರ ನಮಸ್ಕಾರ ಗ್ರಾಮಸ್ಥರು ಈ ಹಿಂದೆ ಆ ಭೂವಿ ಜನಾಂಗದ ಒಂದು ದೇವಸ್ಥಾನ ಇದೆ ಸರ್ವೆ ನಂಬರ್ ಇನ್ನೂರ ಇಪ್ಪತ್ತರಿಂದ